ಕುಮಾರಸ್ವಾಮಿಯವರು ತಡಿಲಾರ್ದಲೆ, ಕುಮಾರಸ್ವಾಮಿಯವರು ಬಹುಶಃ ತಡಿಲಾರ್ದಲೆ ಬಹಳ ನೋವಿನಿಂದ ನಿನ್ನೆ ಮೊನ್ನೆ ಮಾಧ್ಯಮಕ್ಕೆ ಹೋಗಿದ್ದಾರೆ. ಈ ಚುನಾವಣೆ ಟೈಮ್ನಲ್ಲಿ ಅವರು ಹೋಗೋದೋ ಬಿಡೋದೋ ಹೇಳೋದೋ ಬೇಡವೋ ಅನ್ನೋ ತಡೆದು ಕೊನೆಗೆ ಅಂತಿಮವಾಗಿ ಅವರು ನೋವಿನ ಮಾತುಗಳನ್ನ ಎಕ್ಸ್ಪ್ರೆಸ್ ಮಾಡಿದ್ದಾರೆ. ನನಗೆ ಎಲ್ಲೋ ಒಂದ್ ಕಡೆ ನೋವಾಗ್ತಾ ಇದೆ ಅನ್ನೋದನ್ನ ಅವ್ರು ಹೇಳದೇ ಇದ್ರು ಅವರ ಭಾವನೆಯಲ್ಲಿ ಅವರನ್ನು ನೋಡಿದಾಗ ನಮ್ಗೆ ಅನಿಸುತ್ತೆ ಈ ಒಂದು ಅಲಯನ್ಸು ನನಗೆ ಅವ್ರಿಗೆ ಬಹುಶಃ ಸಮಾಧಾನ ತಂದಿಲ್ಲ ಅನ್ನೋದನ್ನ ನೀವು ನಾವೆಲ್ಲರೂ ನೋಡಬಹುದು. ಬಹುಶಃ ಅವರು ನಾವು ಏಳು ಕೊಟ್ಟಿದ್ದು ಅಂತ ಕಾಣುತ್ತೆ ಅಲ್ವಾ? congress ಅಲ್ಲಿ ಒಂದ್ಸಾರಿ ಏಳು ಸೀಟನ್ನ ಅವ್ರಿಗೆ ಕೊಟ್ಟಿದ್ದಂಥದ್ದನ್ನ ಬಹುಶಃ ಈ ಸಂದರ್ಭದಲ್ಲಿ ನಾನು ನೆನೆಸ್ಲಿಕ್ಕೆ ಹೋಗ್ತೀನಿ. ಇವತ್ತು ಅವರು ಮಂಜುನಾಥ್ ಅವ್ರು bjp ಚಿಹ್ನೆಯಲ್ಲಿ ನಿಂತಿರೋದನ್ನು ಸೇರ್ಕೊಂಡು ಮೂರು ಅಂತ ಅನ್ಕೊಳ್ಳಿ, ನಿಮ್ ಸಮಾಧಾನಕ್ಕೆ ಸಮಾಧಾನ ಆಗದೆ ಇದ್ರೆ ಅಂತ ಯಾರೋ ಒಬ್ರು ಹೇಳ್ತಿದ್ರು ಅಂತ ನನ್ಗೆ ಮಾಧ್ಯಮ ಸ್ನೇಹಿತರು ಹೇಳಿದ್ರು. ಎರಡೇ ಎರಡೇ ಅಂತ ಯಾಕಂತೀರಾ, ಸೊ ಇದು ಒಂದು ನಿಮ್ದೇ ಅಂತ ಅನ್ಕೊಂಬಿಟ್ರೆ ಅವಾಗ ನಿಮಗೂ ಸಮಾಧಾನ ಆಗುತ್ತೆ ಅಂತ. ಹಾಗಾಗಿ ಬಹುಶಃ ಸೊ ಈ ಪರಿಸ್ಥಿತಿಯನ್ನ ಸೊ ಅವ್ರು ಯಾವ ರೀತಿ ನಿಭಾಯಿಸ್ತಾರೆ, ಯಾವ ರೀತಿ ಅದನ್ನ ಸರಿಪಡಿಸ್ಕೋತಾರೆ ಸೊ ಅಲಯನ್ಸ್ ಅನ್ನ ಅನ್ನೋದು ಒಂದ್ ಕಡೆ. ಒಕ್ಕಲಿಗರಿಗೆ ಬಹಳ ಪ್ರಮುಖವಾಗಿ ನಿನ್ನೆ ಯಾರೋ ಒಬ್ರು ನಂಗೆ ಫೋನ್ ಮಾಡಿದ್ರು, ಏನಣ್ಣ ಇದೆಂತ ದುರಂತಣ್ಣ, ನಾವೆಲ್ಲ ಜನತಾದಳ ಅಂತಿದ್ದೋ, ನೀವು ಬಿಟ್ಟು ಹೋದಾಗ್ಲೂ ನಾವು ನಿಮ್ಮನ್ನ ಬೈಕೊಂಡು ನಿಮ್ಮನ್ನ ಐವತ್ ಸಾವಿರದ ಸೋರಿಸ್ತೋ ಈ ಜಿಲ್ಲೆಯಲ್ಲಿ, ಈ ಜಿಲ್ಲೆಯಲ್ಲಿ ಏನೋ ಕೆಲಸ ಮಾಡುವಂತ ಆಸೆ ಇದ್ರು ನಾವು ನಿಮ್ಮನ್ನ ತಿರಸ್ಕರಿಸ್ದೋ. ಈಗ ಏನ ಹಾಸನದಲ್ಲಿ ಪ್ರಜ್ವಲ್ ಅಂತೆ, ಅಲ್ಲಿ ಡಾಕ್ಟರ್ ಮಂಜುನಾಥ್ ಅವರಂತೆ, ಇಲ್ಲಿ ಏನೋ ಹುಡುಕ್ತಾವ್ರಂತೆ ಅವ್ರ ಕುಟುಂಬದಲ್ಲಿ ಯಾರು, ಇದು ಏನಣ್ಣ ಜನತಾದಳದ ಪರಿಸ್ಥಿತಿ ಅಂತಿದ್ದ. ಅದು ಗೊತ್ತಿಲ್ಲಪ್ಪ ನಂಗೆ, ಜನತಾದಳಕ್ಕೆ ಜನತಾದಳದ ಯಜಮಾನರು ತೀರ್ಮಾನ ಮಾಡ್ಬೇಕು, ನನ್ನ ಹತ್ರ ಮಾತಾಡಿದ್ರೆ ಏನ್ ಪ್ರಯೋಜನ ಅಂತ. ಹಾಗಾಗಿ.